ಪಾರ್ಕ್ ಗುರು ನಗರ ಮಾಂಜೇಶ್ ಇಲ್ಲಿ ಗಿಡವನ್ನು ನಾಶ ಮಾಡಿ ಇಡೀ ಡೆಮಾಲಸ್ ಮಾಡಿದ ಹಂಗ ಅಂಗಪಟ್ಟಿಂದ ಈ ಮೆತ್ತ ಮರಗಳನ್ನು ಕಟ್ತಾರೆ ಡಿಪಾರ್ಟ್ಮೆಂಟ್ ಇದ್ರಿಂದ ಬಾಲ ಯಾವ್ದು ಏನೋ ಲೆಟರ್ ತಂಗಿಲ್ಲ ಅವ್ನ ಗಿಡ ಗಿಡವ್ರು ಬಳಿ ಇಲ್ಲಿ ಯಾರ್ದು ಏನೋ ಕೇಳಲ್ಲ ಇದೆಲ್ಲ ಡೆಮಾಲಸ್ ಮಾಡಿದ್ರು ತೆಗೆದು ಹೊರಗಿಲ್ಲ ಸಂತಾಡ್ತವ್ರಿ ಡೆಮಾಲಸ್ ಮಾಡಿದೆಲ್ಲ ವಾಡಿ ರೀ ಅದನ್ನ ತೆಗಿ ಬಿಟ್ಟು ನಿಂತು ರೀ ಅದರ ಅದ್ರ ಸಂಬಂಧವಾಗಿ ನಮ್ಮ ತಕರ ನೋಡಿ ಅವ್ರ ಅಂದ್ರೆ ಇವ್ರ ಕಡೆ ಅಂದ್ರೆ ಕಡೆ ಅಂದ್ರೆ ಎಲ್ಲ ಹಿಂಗೆ ಹೇಳಿ ಇವ್ರ ಈಗ ಏನು ರಿಸ್ಪಾನ್ಸ್ ಅಂದ್ರ ವಿ ಆಫೀಸ್ಗೂ ಪೋಳಿಸಿದ ಹಾಳಿ ಅವರು ಯಾರು ಬಂದ್ ಕೇವಾರ್ರಿ ಸರ್ ಇಲ್ಲಿ ಅಂದ್ರ ಇದ್ರಿಂದ್ರಿ ವಿ ಆಫೀಸ್ ಈಗ ಗೋರ್ಮೆಂಟ್ ವಿ ಆಫೀಸ್ಗೂ ಪೋಳಿಸಿದ್ರ ಅವ್ರ ಏನೋ ಗಂಟಿ ಮಾಡ್ತಾರ್ದ ಅವ್ರು ಇದನ್ನ ಹೇಳ್ತಾರ್ರಿ ಯಾರ್ಟ್ ಮಾಡ ಏನ್ ಕೇಳ್ಬೇಕನ್ನೋದ ನಮಗ ನಮ್ಗ ತಿರುದ ಅಂದ್ರೆ ಸಾಲಿ ಉಳಿಸ್ಕೋಬೇಕು ಏನ ಇದನ್ನ ಮಾರಾಟ ಮಾಡಿ ಕೇಳ್ಕೊಂಡ್ ಡೆಮೊಲೀಷನ್ ಮಾಡಿ ನಮಗ ತಿರುವ ಯಾಕಂದ್ರೆ ಅಲ್ಲಿ ಗಿಡ ಕೇಳ್ರಿ ಇಲ್ಲಿ ಗಿಡ ಕೇಳ್ರಿ ಇದನ್ನೆಲ್ಲ ಮಾಡ್ರಿ ಈಗ ಹಾಲಿ ಬಂದ್ ಕೇಳಿದ್ರೆ ಇದನ್ನೆಲ್ಲ ಎಲ್ಲಾ ಏನ್ ಮಾಡ್ರೂ ಈ ಒಬ್ಬರು ಬರ್ತಾರ್ರಿ ಉತಾರ ಯಾವ ಕೇಳ್ತಾರ್ರಿ ಒಬ್ರು ಬರ್ತಾರು ಇದು ಸಾಲಿ ಏನೈತ್ರಿ ನಮ್ ಗಿಡ ಮನಿ ಮೇಲೆ ಬೆಳಿತ್ತು ಅಲ್ಲಿ ಬೆಳೆ ಒಬ್ಬರು ಹೇಳ್ತಾರೇ ಅಂದ್ರೆ ಸಾಲಿ ಬೆಡ ಆಯ್ತು ಏನ ಇದ್ ಬೇಕಾಗಿತ್ರಿ ನಮಗ್ ಬೇಕಾಗಿತ್ರಿ ಇದ ಅದು ಉಪಾರ ಮೊದಲ್ರಿ ಇಲ್ಲಿ ಮೇನ್ ಪಾಯಿಂಟ್ ಉಪಾರ ನೋಡಿ ಯಾರು ಕೇಳಿಕೆಲ್ಲ ಗಿಡ ಕರ್ತಾರೋ ಏನೋ ಕರಿದಟ್ಟ ಬೇಕಾಗಿದ್ರು ಅದು ಬೇಕಾಯ್ತಾರೆ ನಮ್ಗೆ